Hello, welcome to the my channel. ಈ ವಿಡಿಯೋದಲ್ಲಿ ಮೋಸ್ಟ್ ಇಂಟ್ರೆಸ್ಟಿಂಗ್ ಕ್ವಶನ್ಗಳು ಇರುತ್ತವೆ. ನಿಮಗೆ ಯಾವುದಕ್ಕೆ ಉತ್ತರ ಗೊತ್ತಿರುತ್ತದೆ, ವಿಡಿಯೋನ ಪಾಸ್ ಮಾಡಿ ಕಮೆಂಟ್ ಮಾಡಿ. ಹಾಗೂ ಅದಕ್ಕೂ ಮೊದಲು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಿ. ಹಾಗಾದರೆ ಬನ್ನಿ, ಮುಂದಿನ ಪ್ರಶ್ನೆಗೆ ಹೋಗೋಣ. ನಿಮ್ಮ ಮೊದಲನೇ ಪ್ರಶ್ನೆ, ಚೀನಾ ಯಾವ ಖಂಡಕ್ಕೆ ಸಂಬಂಧಿಸಿದ ದೇಶ? Options A Asia, options B Europe, option C Africa, options D North America. ಸರಿಯಾದ ಉತ್ತರ ಆಪ್ಷನ್ಸ್ ಎ ಏಷ್ಯಾ ಖಂಡಕ್ಕೆ. ನಿಮ್ಮ ಎರಡನೇ ಪ್ರಶ್ನೆ, ಭಾರತ ದೇಶದಲ್ಲೇ ಅತಿ ದೊಡ್ಡ ದೇವಾಲಯ ಯಾವುದು? Options A Vijayawada, options B Ranganatha Swamy ಆಲಯ, option C Kashi, options D Tirupati. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ರಂಗನಾಥ ಸ್ವಾಮಿ ಆಲಯ. ನಿಮ್ಮ ಮೂರನೇ ಪ್ರಶ್ನೆ, ಶಬರಿಮಲೈ ಯಾವ ರಾಜ್ಯದಲ್ಲಿದೆ? Options A Kerala, options B Tamil Nadu, option C Telangana, options D Maharashtra. ಸರಿಯಾದ ಉತ್ತರ ಆಪ್ಷನ್ಸ್ ಎ ಕೇರಳ. ನಿಮ್ಮ ನಾಲ್ಕನೇ ಪ್ರಶ್ನೆ, ಭಾರತ ದೇಶದಲ್ಲಿ ಅತಿ ಹೆಚ್ಚು ಬಂಗಾರ ಉತ್ಪಾದಿಸುವ ರಾಜ್ಯ ಯಾವುದು? Options A Karnataka, options B Madhya Pradesh, option C Kerala, options D Uttarakhand. ಸರಿಯಾದ ಉತ್ತರ ಆಪ್ಷನ್ಸ್ ಎ ಕರ್ನಾಟಕ. ನಿಮ್ಮ ಐದನೇ ಪ್ರಶ್ನೆ, ಈ ಚಿತ್ರದಲ್ಲಿ ಇರುವ ಫ್ಲ್ಯಾಗ್ ಯಾವ ದೇಶದ್ದು? Options A Indonesia, options B Germany, option C France, options D Japan. ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಜಪಾನ್. ನಿಮ್ಮ ಆರನೇ ಪ್ರಶ್ನೆ, ಧೃತರಾಷ್ಟ್ರನ ಮಗಳ ಹೆಸರೇನು? Options A Shikhandi, options B Subhadra, option C Dushala, options D Draupadi.
ಸರಿಯಾದ ಉತ್ತರ ಆಪ್ಷನ್ ಸಿ ದುಸ್ಸಲ. ನಿಮ್ಮ ಏಳನೇ ಪ್ರಶ್ನೆ, ಖಂಡಗಳಲ್ಲೇ ಅತಿ ಚಿಕ್ಕ ಖಂಡ ಯಾವುದು? Option A North America, options B Europe, option C Africa, options D Australia. ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಆಸ್ಟ್ರೇಲಿಯಾ. ನಿಮ್ಮ ಎಂಟನೇ ಪ್ರಶ್ನೆ, ಒಂದು ಮೈಲು ಎಂದರೆ ಕಿಲೋಮೀಟರ್ನಲ್ಲಿ ಎಷ್ಟು? ಆಪ್ಷನ್ ಎ ಒಂದು ಪಾಯಿಂಟ್ ಆರು ಕಿಲೋಮೀಟರ್, ಆಪ್ಷನ್ಸ್ ಬಿ ಒಂದು ಪಾಯಿಂಟ್ ಐದು ಕಿಲೋಮೀಟರ್, ಆಪ್ಷನ್ ಸಿ ಒಂದು ಕಿಲೋಮೀಟರ್, ಆಪ್ಷನ್ಸ್ ಡಿ ಎರಡು ಕಿಲೋಮೀಟರ್. ಸರಿಯಾದ ಉತ್ತರ ಆಪ್ಷನ್ ಎ ಒಂದು ಪಾಯಿಂಟ್ ಆರು ಕಿಲೋಮೀಟರ್. ನಿಮ್ಮ ಒಂಬತ್ತನೇ ಪ್ರಶ್ನೆ, ಲಂಡನ್ ಯಾವ ದೇಶದ ರಾಜಧಾನಿ? Option A America, options B England, option C Australia, options D Switzerland. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಇಂಗ್ಲೆಂಡ್. ಹತ್ತನೇ ಪ್ರಶ್ನೆ, ಎರಡು ಸಾವಿರ ರೂಪಾಯಿ ನೋಟನ್ನು ಮುದ್ರಿಸಲು ಸರ್ಕಾರಕ್ಕೆ ಎಷ್ಟು ಖರ್ಚಾಗುತ್ತದೆ? ಆಪ್ಷನ್ಸ್ ಎ ಹತ್ತು ರೂಪಾಯಿ, ಆಪ್ಷನ್ಸ್ ಬಿ ಮೂರು ಪಾಯಿಂಟ್ ಐದು ನಾಲ್ಕು ರೂಪಾಯಿ, ಆಪ್ಷನ್ ಸಿ ಎರಡು ಪಾಯಿಂಟ್ ಐದು ರೂಪಾಯಿ, ಆಪ್ಷನ್ಸ್ ಡಿ ಐದು ರೂಪಾಯಿ. ಸರಿಯಾದ ಉತ್ತರ ಮೂರು ಪಾಯಿಂಟ್ ಐವತ್ನಾಲ್ಕು ಪೈಸೆ. ನೀವು ಎಷ್ಟು ಪ್ರಶ್ನೆಗಳಿಗೆ ಸರಿಯಾಗಿ ಗೆಸ್ ಮಾಡಿದ್ದೀರಾ ಎಂದು ಕಮೆಂಟ್ ಮಾಡಿ ಹಾಗೂ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.